ಎಲ್ಲಿ ಹೋಗಿದಿ?
ಹಾಯ್, ಹಲೋ, ನಮಸ್ತೆ. ಇವತ್ತು ಸ್ಟಾರ್ಟರ್ಡೇ. ಇವತ್ತು ನಾನು ಮೋಳಕ್ಕೆ ಹೋಗ್ಬೇಕಂತಂದು ರೆಡಿಯಾಗಿ ಹೊಂಟೇನಿ ನೋಡ್ರಿ. ಸ್ವಲ್ಪ ಬೊಚ್ಚಿಕಾಯಿ ಇದು ಎಲ್ಲ ಕಾಯಿಪಲ್ಲೆ ಹಾಕ್ಬೇಕಂತಂದು ಹೊಂಟೇನಿ. ಅಲ್ಲೇ ಇರೋ ಗೌರ್ಮೆಂಟ್ ಹೈಸ್ಕೂಲ್ನಾಗ ಜಾಬ್ ಮಾ ಕೆಲಸ ಮಾಡ್ತಾರವ್ರ ಅವರು ನಾವು ಹೊಂಟಿದ್ದು. ಮನೆಗೆ ಬಂದ ನಂತರ ನಮ್ಮ ಇವೆಲ್ಲ ರವಿನ ಮಕ್ಕಳು ಕರ್ಕೊಂಡು ಹೊಲ್ದಾಗ ಹೊಂಟೀನಿ. ಇವು ಬೆಳ್ಳುಳ್ಳಿ ನೋಡ್ರಿ, ನಮ್ಮ ಹಾಕಿದ್ರು ನಾಟೆವೆಲ್ಲ ಬೆಳ್ಳುಳ್ಳಿ ಕಸಾನ ಅವರು ತೆಗ್ದಾರು ನಾವು ಬರುಟಿಗೆ ಅಂತ. ನಾನು ಸ್ವಲ್ಪ ಕಾಯಿಪಲ್ಲೆ ಎಲ್ಲ ಬೌಚಿಕಾಯಿ, ಬೆಂಡೆಕಾಯಿ, ಆಮೇಲೆ ಸೌತೆಕಾಯಿ ಎಲ್ಲ ತಂದೀನಿ. ಎಲ್ಲ ಪ್ಯಾಕೆಟ್ಗಳು ಹರಿದು ಒಂದು ಮಡಿ ಹಾಕ್ಬೇಕಂತಂದು ಹೊಲ್ದಾಗ ಬಂದೆ ಹಾಕತ್ತೀನಿ ಇವತ್ತು.
ಬಿಡಿ.
ಎಲ್ಲ ಕಾಯಿಪಲ್ಲೆ ರೇಟ್ ಭಾಳ ತುಟ್ಟಾಗೈತಿ ಅಂತೇಳಿ ನಾನು ಸ್ವಲ್ಪ ಯಾವಾರ ಸಾಟರ್ಡೆ ಸಂಡೇ ಬಂದು ಹರ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿ ಬಂದು ಹಾಕಾಕತ್ತೀನಿ. ನಮ್ಮ ಸರಸ್ವತಿ, ನಾನು, ನಮ್ಮ ತಿತ್ತಿ ನಾವೆಲ್ಲ ಬಂದಿದ್ದು ಹೊಲಕ್ಕೆ.
ಇದು ಹಾಕೊಂಡು ಫಸ್ಟ್ ಇದು
ಈಗ ಮೊದಲು ಬೌಚಿಕಾಯಿ ಎಲ್ಲ ಹಾಕಿನಿ. ಎರಡು ಕಡೆ ಉಳ್ಳಾಗಡ್ಡಿ ತರುನು ಹಚ್ಚಿದ್ರು ಅವ್ರು. ಆಮೇಲೆ ಈಗ ಬೌಚಿಕಾಯಿ ಹಾಕಿದ ನಂತರ ಬೆಂಡೆಕಾಯಿ ಸ್ವಲ್ಪ ಹಾಕಿನಿ. ಆಮೇಲೆ ಸೌತೆಕಾಯಿ ಬಳ್ಳಿ ಸ್ವಲ್ಪ ತಂದೀನಿ. ಸೌತೆಕಾಯಿ ಬೀಜ ಅದು ಬಳ್ಳಿ ಆ ಕಡೆ ಸೈಡ್ ಹಾಕ್ತೈತೆ ಹೇಳಿ ಅದನ್ನ ಸೈಡ್ ದಂಡ್ಯಾಗ ಸ್ವಲ್ಪ ಜಾಗ ಇತ್ತು, ಆ ಕಡೆ ಜಾಗ ಆ ಕಡೆ ಹೊಳ್ತೈತೆ ಆ ಕಡೆ ಹಾಕಿದ್ದೀನಿ.
ಹಾಕ್ಬೇಡ ನೀ ಕುಂದ್ರದ
ಅಂತ ಮುಗ್ಸಂದು ಹೊಲ್ದಾಗೆಲ್ಲ ತಿರುಗಾಡಿ ನೀರು ಬಿಟ್ಟಿದ್ದು ನಮ್ಮ ಸಿದ್ಧ ಎಲ್ಲ ನೋಡಿ ತಿರುಗಾಡಿ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡು ಮೆಣ್ಸಿನ್ಕಾಯಿ ಸ್ವಲ್ಪ ಹರ್ಕೊಂಡು ಬರ್ಬೇಕು ಬನ್ನಿ.
ಹದಿಮೂರು ನಿಮಿಷ ಆಗೈತೆ.
ಇವಾಗ ಕಬ್ಬಿಂಗೆ ಬಂದೈತೆ ನೋಡ್ರಿ. ನಮ್ದು ಸಿದ್ಧ ನೀರು ಬಿಟ್ಟಿದ್ದ ಅದನ್ನೇನೆ ಇದು ಮಾಡಲಿಲ್ಲ. ಆ ಕಡೆ ನಮ್ಮ ಬಂಡ್ಯಾಳ ಕಡೆ ಹೋದ್ನಿ. ನಮ್ಮ ಬಂಡ್ಯಾಳೆಲ್ಲ ಗೊಂಜಾಳ ರಾಶಿ ಮಾಡಿದ್ರು, ಎಲ್ಲ ಗೋಳೆ ಮಾಡಿ ತುಂಬಾಕತ್ತಿದ್ದ. ಅವ್ರ ಶೆಡ್ಡಲ್ಲಿ ಅವ್ರದಲ್ಲಿ ಮುಗಳದು ಕಟಕ್ ಮಾಡ್ಯಾರ ಈ ಕಡೆ ಸೈಡ ಹೊಲ್ದಾಗ ಈ ಕಡೆ. ಅಲ್ಲೇ ನಾನು ಅವರ ರೂಪಾನೂ ಇಲ್ಲ, ರೂಪಾನು ಊರಿಗೆ ಹೋಗ್ಯಾಳು ಮಂತ್ರಾಲಯಕ್ಕೆ ಅಂತೇಳಿ ಅಂತ. ಇವು ನಮ್ಮ ಇನ್ನು ವಿನಯ ಶ್ರೀ ಶ್ರೀಶೈಲ ಇವ್ರನ್ನ ಕರ್ಕೊಂಡು ಬಾಳಿಕಾಯಿ ಒಂದು ಗಿಡ ಬಂದಿತ್ತು, ಕಡ್ಕೋಬೇಕಂತ ಒಂದು ಕರ್ಕೊಂಡು ಹೊಂಟೇನಿ. ಇಬ್ರು ಅಣ್ಣ ತಮ್ಮ ಇವನು ಒಂದು ಕಡ್ದ ಕಡ್ದ ನಂತರ ಅವಂಗ ಸರಿಯಾಗಿ ತುಕಡಿ ಮಾಡಕ್ಕೆ ಬರಲಿಲ್ಲ, ಅದು ನಾನು ಮಾಡ್ಬೇಕಂತೇಳಿ ತುಕಡಿ ನಾನು ಅವ್ನ ಕೈಯಿಂದ ಕುಡ್ಗೊಲ್ ತೊಗೊಂಡು ಈ ರೀತಿ ಅಂದ. ಆಮೇಲೆ ಬಾಳೆ ಗಿಡ ಅದ ನೋಡ್ರಿ, ಒಂದು ಎಲ್ಲ ಒಂದು ನಾಲ್ಕು ನಾಲ್ಕು ಕಡ್ದಿದ್ರು ಅವರು. ಸಣ್ಣ ಒಂದೇ ಇತ್ತು, ಒಂದು ನಾಲ್ಕು ಗಣಿಗೆ ನಾಲ್ಕು ಹನಿಗೆ ಅಷ್ಟೇ ಇದ್ದು ಅವಕ್ಕೆ ಅಷ್ಟೇ ಕಡ್ಕೊಂಡು ಬನ್ನಿ. ಈ ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಆಮೇಲೆ ಅದನ್ನ ಗಡ ಕಡ್ದ ನಂತರ ಹಂಗೆ ಬಿಡಬಾರ್ದು ಅಂತೇಳಿ ಅದನ್ನು ಅವ್ನ ಕಡ್ಯಾಕೆ ಹಚ್ಚಿನಿ, ಕಡ್ದವ.
ಅವ್ನು ಕಡಿಯಾಕೆ ಬರ್ಬಾತಾಗಿತ್ತು, ಕುರ್ಪಿನೂ ಮಂಡಿತ್ತು, ಕಡ್ದು ಅಲ್ಲೇ ಹೊಯ್ಸ್ಬಿಟ್ಟೆ. ನಮ್ಮ ಸಿದ್ಧ ಯಾರು ತೆಗೆದು ಇಡ್ತಾರೆ ಅಂತೇಳಿ ನಡ್ರಪ್ಪ ಆತನಿ. ಎರಡು ಗಿಡದಾಗ ಎರಡು ತುಪ್ಪಕಾಯಿ ಹಣ್ಣಾಗಿದ್ದು, ಉಪ್ಪುಕಾಯಿ ಒಂದು ಎರಡು ತೊಗೊಂಡು ನಮ್ಮ ಪಿಪ್ಪಿ ನಾವು ಹೋದೆಲ್ಲ ಪಿಪ್ಪಿ ಬರ್ತಾಳು, ಎಣ್ಣೆ ಭಾಳ ಅಳಕಿ ಇದೆರಡು ತೊಗೊಂಡೆ ನಾನು. ಅವತ್ತು ವಸ್ತಿಗೆ ನಮ್ಮ ಅವ್ವನ ಕಡೆ ವಸ್ತಿಗೆ ಬನ್ನಿ. ಇವತ್ತೊಂದು ಭಾಳ ಸುತ್ತ ನಮ್ಮ ನಮ್ಮ ಅವ್ವನ ಮನೆ ವಸ್ತಿ ಮಾಡಿರಲಿಲ್ಲ, ಅದ್ರ ಸಲುವಾಗಿ ಸಂಡೇ ಐತೆ ಹೇಳಿ ಅವ್ವನ ಮನೆಗೆ ಬಂದೇನಿ. ಆಮೇಲೆ ಅಲ್ಲಿ ಮುಂಜಾನೆ ಅಡುಗೆ ಮಾಡಿಟ್ಟು ಬಂದೇನಿ ಅವರಿಗೆ. ಸ್ವಲ್ಪ ಸಾಯಂಕಾಲ ಏನಾರು ಮಾಡ್ಕೊಂಡು ತಿಂತಾರೆ ಅಂತ ಹೇಳಿ ಮುಂಜಾನೆ ಜಾಸ್ತಿ ಚಪಾತಿ ಮತ್ತು ಅನ್ನ ಅದು ಜಾಸ್ತಿ ಹಾಕ್ಕೊಂಡು ಬಂದೀನಿ. ಅದ್ರ ಸಲುವಾಗಿ ಇವತ್ತೊಂದು ದಿವಸ ವಸ್ತಿ ಮಾಡ್ಬೇಕಂತಂದು ಇಲ್ಲೇ ಯವ್ವ ಮನೆಗೆ ಬನ್ನಿ. ಸಾಯಂಕಾಲ ಐದು ಗಂಟೆಗೆ ನಮ್ಮ ಸಿದ್ಧ ನಮ್ಮ ಶ್ರೀಮಂತ ತಂದ ನಮ್ಮ ಅವ್ವನ ಮನೆಗೆ ಬಿಟ್ಟೆ. ಇಲ್ಲಿ ನೋಡಿ ಹಿಂಗೆ ತುಕಡಿ ಹಾಕಾಕತ್ತೀನಿ, ಅವ್ನಿಗೆ ಹಾಕಕ್ಕೆ ಬರಲಿಲ್ಲ, ಅದು ನಾನು ಹಾಕಿನಿ. ಹಾಕಿದ ನಂತರ ಹಿಂಗೆ ಆರಿಸ್ಬೇಕಾಗ್ತೈತಿದ. ಅವು ಹಾಲು ಹಾಲು ಇರ್ತಾವಲ್ಲ ಅವೆಲ್ಲ ಆರ್ಬೇಕು. ಆರಿದ ನಂತರ ಬಿಸಿ ಹಾಕೋತಂದ್ರೆ ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಕಟ್ಟಿ ಇಟ್ಟಂದ್ರೆ ಒಂದು ಎರಡು ದಿವ್ಸನಾಗ ಹಣ್ಣು ಆಗ್ತಾವು. ಇಲ್ಲಿ ಕಡಿಯಾಕತ್ತೀನಿ ನೋಡ್ರಿ ಅಲ್ಲಿ. ನನಗೂ ಕಡಿಯಾಕೆ ಬರಲಿಲ್ಲ, ಒಂದು ಎರಡು ಕುಡಿನ ಅದು ನನಗೂ ಎರಡು ನಾಲ್ಕು ಕನಿಗೆ ಕಡಿಯಾಕೆ ಬರಲಿಲ್ಲ. ಮನೆಗೆ ಹೋಗಿರಲಿಲ್ಲ, ಹಂಗೆ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಹಂಗೆ ಹೊಲಕ್ಕೆ ಬಂದೀನಿ. ದೊಡ್ಡಗ ಕಡ್ಕೊಂಡು ಇವತ್ತು ನಮ್ಮ ಅವ್ವನ ಮನೆಗೆ ಬನ್ನಿ. ನಾನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ಬಾಯ್.
ಹೆಂಗೈತ್ ನೋಡು ಅಲ್ಲಿ ದಂಡೆ.
ನಮ್ಮ ಶ್ರೀಮಂತ ನಮ್ಮ ವಿನಯ್ ಹಂಗೆ ವಿಡಿಯೋ ಮಾಡ್ಯಾನ, ನೋಡೇ ಇಲ್ಲ ನಾನು ಇದನ್ನು. ಹಂಗೆ ಹೋಗೋದ ಬರೋದ ಅವ್ರು ಅಣ್ಣಂದು ಒಬ್ಬಡೆ ಮಾಡ್ಯಾನು. ಅವ ಹಾಲು ಹತ್ತಾವತ್ತೇಳಿ ಕೈಯನ್ನು ತೆಗೆದಿಟ್ಟು ಒಂದು ಕುರ್ಪಿ ಇಟ್ಟು ಬರೋಕಪ್ಪ ಅಂತ ಹೇಳೀನಿ. ಇಟ್ಟು ಬರಕ್ಕೆ ಹೋದ. ಹುಡುಗರು ತೋರ್ಸತ್ತ ನೋಡಿ ಅಲ್ಲಿ ನಾ ಚೇಂಬರ್ ಚಾಲು ಇತ್ತು, ಕೈ ತೊಗೊಂಬರ್ಬೇಕಂತಂದು ನಾವು ಹೊಂಟ್ನಿ. Bye friends.